ಏನು ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಪ್ರಯುಕ್ತ ನಾಳೆ ಚಿಕ್ಕಬಳ್ಳಾಪುರಕ್ಕೆ ಮೋದಿ ಬರ್ತಾ ಇದ್ದಾರೆ. ಇದು ನಮ್ಮ ತಾಲೂಕಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಹೇಳ್ಬಿಟ್ಟು ಎಲ್ಲರಲ್ಲೂ ಮತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವರ ಒಂದು ಮುಖಂಡರು ಕಾರ್ಯಕರ್ತರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಅದೇ ರೀತಿ ಇಪ್ಪತ್ತೆರಡನೇ ತಾರೀಕು ಏನು ನೇತಾಜಿ ಕ್ರೀಡಾಂಗಣ ಇದೆ, ಅದು ಒಂದು ನಮಗೆ ಅದೃಷ್ಟದ ಸ್ಥಳ. ನೇತಾಜಿ ಕ್ರೀಡಾಂಗಣ ಅನ್ನೋದು ನಮಗೆ ಭಾಳ ಅದೃಷ್ಟವಾಗಿರ್ತಕ್ಕಂಥ ಸ್ಥಳ. ತೊಂಬತ್ನಾಲ್ಕರಾಗಿರ್ಬೋದು, ಎರಡು ಸಾವಿರದ ನಾಲ್ಕು ಆಗಿರ್ಬೋದು, ಅಲ್ಲೇ ನಾವೆಲ್ಲ ಸಭೆಗಳು ಪ್ರಾರಂಭ ಮಾಡಿದ್ದು. ಮತ್ತು ಕೊನೆಯ ಹಂತದಲ್ಲಿ ಚುನಾವಣೆ ಸಭೆಗಳನ್ನು ಅಲ್ಲೇ ಮಾಡಿದ್ದು. ಎರಡು ಸಾರಿ ಆಲಂಗೂರು ಚಿನ್ನಣ್ಣವರು ಗೆದ್ದಿದ್ದಾರೆ. ಈಗ ಆ ಒಂದು ಕಾರಣಕ್ಕೋಸ್ಕರ ಇವತ್ತು ಅದೇ ಸ್ಥಳವನ್ನು ನಿಗದಿ ಮಾಡಿದ್ದೀವಿ. ಇಡೀ ನಮ್ಮ ಕುಮಾರಸ್ವಾಮಿಯವರು, ರಾಘವೇಂದ್ರ ವಿಜಯೇಂದ್ರ ಅವರು ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರು, ಅಶ್ವಥ್ ನಾರಾಯಣ್ ಅವರು, ಸಿ ಟಿ ರವಿ ಅವರು ಇವರೆಲ್ಲ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಮುಳಬಾಗಿಲು ತಾಲೂಕಿನ ಜನತೆ ಕಾತುರದಿಂದ ಕಾಯ್ತಾ ಇದ್ದಾರೆ. ಯಾವುದೋ ಒಂದು ಸಭೆ ಆಗಲಿಲ್ಲ, ಒಂದು ದೊಡ್ಡ ಮಟ್ಟದ ಸಭೆ. ಯಾಕೆಂತಂದ್ರೆ ಹೋದ ಬಾರಿ ಏನು ಪಂಚರತ್ನ ಆಯಿತು, ಇಲ್ಲಿ ಮುಳಬಾಗಿಲಿಂದನೇ ಪ್ರಾರಂಭ ಆಯಿತು. ತಾವೆಲ್ಲ ನೋಡಿದಿ, ಮುಳಬಾಗಿಲಿನಲ್ಲಿ ಒಂದು ಹಬ್ಬದ ವಾತಾವರಣ ಇತ್ತು. ಅದೇ ಒಂದು ಈ ರೀತಿ ಈ ಸಾರಿ ಏನು ಒಂದು ಸಭೆ ಮಾಡ್ತಾ ಇದ್ದೀವಿ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಕಾಯ್ತಾ ಇದ್ದಾರೆ ಈ ಒಂದು ಸಭೆಗೆ ಆಗಮಿಸೋದಕ್ಕೆ. ಅದಕ್ಕೋಸ್ಕರ ಜನರ ಒಂದು ಅಪೇಕ್ಷೆ ಮೇರೆಗೆ ಇವತ್ತು ನಾವು ಒಂದು ರಾ ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನು ನಾವು ತಾಲೂಕಿನಲ್ಲಿ ಹಮ್ಮಿಕೊಂಡಿದ್ವಿ. ಎಲ್ಲರೂ ಬಂದು ಈ ಸಭೆಯನ್ನ ನಾವೇನ್ ಅಂದ್ಕೊಂಡಿದ್ವಿ ಅದನ್ನ ಯಶಸ್ವಿಗೊಳಿಸಬೇಕು. ಒಂದು ಇವತ್ತು ಶಾಸಕರು ಸಹ ಈ ಒಂದು ಸಭೆಗೆ ಇರಬೇಕಾಗಿತ್ತು ಏನೋ ಒಂದು ಪತ್ರಿಕಾಗೋಷ್ಠಿಗೆ. ನಮ್ಮ ಮಾನ್ಯ ದೇವೇಗೌಡರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಶಿಡ್ಲಘಟ್ಟ ಮತ್ತು ಮಾಲೂರಿಗೆ ಬಂದಿರೋದ್ರಿಂದ ಆ ಒಂದು ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿರೋದ್ರಿಂದ ಅವ್ರ ಪರವಾಗಿ ಈ ಒಂದು ಆಹ್ವಾನವನ್ನ ನಾವೇ ನೀಡ್ತಾ ಇದ್ದೀವಿ. ಇದ್ರ ಜೊತೆಗೆ ಏನು ಒಂದು ರೋಡ್ ಶೋ ಇದೆ ಮತ್ತು ಬಹಿರಂಗ ಸಭೆ ಇದೆ. ಇದಕ್ಕೆಲ್ಲಾನು ನಮ್ ಬರ್ತಕ್ಕಂಥ ಸಾರ್ವಜನಿಕರಿಗೆ ಏನು ಒಂದು ವಾಹನದ ನಿಲುಗಡೆಗೆ ವ್ಯವಸ್ಥೆ ಇರ್ಬೋದು, ಎಲ್ಲನೂ ಸುಸೂತ್ರವಾಗಿ ಮಾಡ್ಕೊಡ್ತೀವಿ. ಅದು ಏನೇನು ನಾವು ಗೈಡೆನ್ಸ್ ಕೊಡ್ತೀವಿ ಅದನ್ನು ಫಾಲೋ ಮಾಡಿ ನಮ್ಮೆಲ್ರಿಗೂ ಈ ತಾಲೂಕಿನ ಒಂದು ಕೀರ್ತಿನ ಬೆಳಗಿಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಪಕ್ಷದ ಮತ್ತು ಎರಡೂ ಪಕ್ಷದ ಮುಖಂಡರಲ್ಲಿ ಮನವಿ ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಇವತ್ತು ಸಾರ್ವಜನಿಕವಾಗೂ ಸಹ ಇವತ್ತೆಲ್ಲಾ ಸಂದರ್ಭಗಳಲ್ಲೂ ಸಹ ನೀವು ನೋಡಿದಿರಿ, ಲೋಕಸಭಾ ಚುನಾವಣೆ ಅಂತ ಬಂದಾಗ ನಮ್ಮ ಮುಳಬಾಗಿಲಲ್ಲಿ ಹೆಚ್ಚಿನ ಮತಗಳನ್ನು ಒಂದು ಬಿಜೆಪಿ ಕೊಡ್ತಾ ಇದ್ರು. ಈಗ ಬಿಜೆಪಿ ಜೆ ಡಿ ಎಸ್ ಅಲಯನ್ಸ್ ಇರೋದ್ರಿಂದ ಅದೇ ಮತಗಳು ಅದು ಇನ್ನೂ ಈ ಪಕ್ಷ ಜೆ ಡಿ ಎಸ್ ಸೇರಿರೋದ್ರಿಂದ, ಬಿಜೆಪಿ ಜೊತೆ ಸೇರಿರೋದ್ರಿಂದ ಇನ್ನೂ ಹೆಚ್ಚಿನ ಮತಗಳು ಇವತ್ತು ಜೆ ಡಿ ಎಸ್ಗೆ ಬರುತ್ತೆ ಅನ್ನೋ ಆಶಾಭಾವನೆಯಿಂದ ಇನ್ನೂ ಜನ ಹೆಚ್ಚಿಗೆ ಬಂದು ಸೇರ್ತಾರೆ ಅಂತ ಹೇಳ್ಬಿಟ್ಟು ನಾವು ಆಶಿಸ್ತಾ ಇದ್ದೀವಿ.